ಆಂದ್ರೆ ಮೆಸೇಜ್ ಮಾಡಿದ್ದೀರಾ ಸರ್ ಆಂದ್ರೆ ವಿಕೃತ ಮನಸ್ಥಿತಿ ಇತ್ರಾ ಇದಿಯಲ್ಲ ಸರ್ ಓಕೆ ಒಂದು ದರ್ಶನಗಳು ಇಷ್ಟೇ ಮಾತಾಡಲಿಲ್ಲ ಓಕೆ ಇದು ಇಲ್ಲಿ ಬಂದಿದ್ರು ಬಟ್ ಯೂಶಲಿ ಇತ್ರಾ ಶುರುವಾಗೋದು ಅಲ್ಲ ಬಟ್ ಎನಿವಿಟ್ಲಿ ಈ ಮೂರು ದರ್ಶನ ಇದನ್ನ ಕೈ ಒಬ್ರು ನೆನ್ನಯ ದರ್ಶನ ಅಂದ್ರೆ ನಾವು ಬಹಳ ಮಜಾ ಕೊಟ್ಟಂತಾ ಸೂಪರ್ ಸ್ಟಾರ್ ಅವರ ಚಿತ್ರಗಳು ದರ್ಶನೇ ಆ ನನ್ನ ದರ್ಶನ ಇವತ್ತಿನ ದರ್ಶನಿದ್ದಾರೆ ಅವೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪುಗೆ ಆಗ್ಬೇಕಾದ ಸಾಕ್ಷೆ ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಲೇಬೇಕು ಅದು ಅದಾಗಿ ಅದಾಗಿಲ್ಲದಕ್ಕಿಂತ ಇನ್ನೊಬ್ಬ ದರ್ಶನ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದ್ದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರಬಂದಾಗ ಬಂದಾಗ ಶಿಕ್ಷೆ ಜನ ಶಿಕ್ಷೆಯನ್ನು ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆ ದರ್ಶನ ಏನ್ ಮಾಡ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಲೈಫ್ ಲೈಫಲ್ಲಿ ಮುಂಚೆನೆ ಹೇಳಿದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ ಆ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವಾಗ ಬೇಕಾದ್ರೂ ಯೂ ಟರ್ನ್ ನೀವು ನೀವೇನು ಬೇಕಾದ್ರು ಮಾಡಿ ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಆಗ್ಬೇಕಾದ್ರೆ ಶಿಕ್ಷೆ ಹಾಗೆ ಆಗುತ್ತೆ ಕೂಡ ಬಟ್ ಇದೆಲ್ಲ ಆದ್ಮೇಲೆ ಇದೆ ಕರೆಕ್ಟ್ ಆ ಒರಿಜಿನಲ್ ದರ್ಶನ ನಮ್ಮ ಮನಸ್ಸಲ್ಲಿ ಬರೋ ಬರೋದರ ಚಾನ್ಸಸ್ ಆ ದರ್ಶನ್ ಏನ್ ಮಾಡ್ತಾರೆ ಅಂತ ನನ್ಗೆ ಬಟ್ ಇವತ್ತಿನ ಮಟ್ಟಿಗೆ ಇಸ್ರಲ್ಲಿ ಪ್ರೈಮರಿ ಸ್ಟೋಲ್ಸ್ ಎಲ್ಲ ತುಂಬಾ ಒಳ್ಳೆ ಮಾತಾಡ್ತಾರೆ ಅವ್ರು ಹೇಳಿದ್ರು ಲೀಗಲ್ ಲೀಗಲ್ ಆಗಿದ್ರು ಅವರು ನಾಸಿ ಕ್ಯಾಂಪ್ ನೋಡಕ್ ಹೋಗ್ಬಿಟ್ರು ಇಸ್ರಾಮಿ ಸರ್ ಏನ್ ಗೊತ್ತಿರೋ ವ್ಯಕ್ತಿ ತಪ್ಪು ನೋಡಿದ್ರೆ ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿ ಆಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನ್ಗೆ ಜೊತೆ ಗೊತ್ತಿಲ್ಲ ಅಂತ ನಾನು ಹೇಳಕ್ ಆಗಲ್ಲ ಅಂತ ಆತರ ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡಿ